ಲೋಕಸಭಾ ಚುನಾವಣೆಗೆ 7ನೇ ಹಂತದ ಮತದಾನ ಮುಗಿತಾ ಇದ್ದ ಹಾಗೆ ಚುನಾವಣೋತ್ತರ ಸಮೀಕ್ಷೆಗಳು ಪ್ರಕಟವಾಗಿದ್ದು, ಇದರ ಪ್ರಕಾರ Koyambattur ಕ್ಷೇತ್ರದಲ್ಲಿ Annamalai ಗೆ ಸೋಲಾಗುತ್ತೆ ಅಂತ ಹೇಳಲಾಗ್ತಿದೆ. ಎಲ್ಲಾ ಸಮೀಕ್ಷೆಗಳು ಈ ಸಲ BJP ತಮಿಳುನಾಡಿನಲ್ಲಿ ಮತಗಳಿಕೆ ಪ್ರಮಾಣ ಡಬಲ್ ಡಿಜಿಟ್ಗೆ ಏರಿಕೆಯಾಗುತ್ತೆ ಅಂತ ಹೇಳ್ತಾ ಇದೆ. ಇದರ ಕ್ರೆಡಿಟ್ ಆ ರಾಜ್ಯದಲ್ಲಿ BJP ಮುನ್ನಡೆಸ್ತಾ ಇರೋ Annamalai ಗೆ ಸಲ್ಲಬೇಕು ಅಂದ್ರೆ ತಪ್ಪಾಗೋದಿಲ್ಲ. ಆದರೆ ಇದೇ Annamalai ಸ್ಪರ್ಧಿಸಿರೋ ಕೊಯಮತ್ತೂರಿನಲ್ಲಿ ಅವರು ಸೋಲ್ತಾರೆ ಅಂತ ಸಮೀಕ್ಷೆಯೊಂದು ತಿಳಿಸಿದೆ. ಪ್ರಸ್ತುತ ಕೊಯಂಬತ್ತೂರಿನಲ್ಲಿ Annamalai ವಿರುದ್ಧ DMK ಅಭ್ಯರ್ಥಿಯಾಗಿ ಪಿ ಗಣಪತಿ ರಾಜ್ಕುಮಾರ್ ಮತ್ತು AIADMK ನ ಸಿಂಗೈ ಜಿ ರಾಮಚಂದ್ರನ್ ಕಣಕ್ಕಿಳಿದಿದ್ದಾರೆ. ಈ ಮೂಲಕ ಈ ಬಾರಿಯ ಚುನಾವಣೆಯು ಬಲಿಷ್ಠರ ಕಾಳಗಕ್ಕೆ ಸಾಕ್ಷಿಯಾಗುತ್ತೆ. Axis My India exit poll ಪ್ರಕಾರ ಪ್ರತಿಪಕ್ಷಗಳ ನೇತೃತ್ವದ INDIA ಕೂಟದ DMK ಅಭ್ಯರ್ಥಿ ಪಿ ಗಣಪತಿ ರಾಜ್ಕುಮಾರ್ ಭಾರಿ ಅಂತರದಿಂದ ಗೆಲ್ತಾರೆ ಅಂತ ತಿಳಿಸಿದೆ. ಆದರೆ ಎಕ್ಸಿಟ್ ಪೋಲ್ ಫಲಿತಾಂಶವನ್ನ ತಳ್ಳಿಹಾಕಿರೋ Annamalai, ಜೂನ್ 4ರಂದು ನಾವು ಈಸಿಯಾಗಿ ಗೆಲ್ತೀವಿ, ಮೋದಿಜಿ ದೊಡ್ಡ ಜನಾದೇಶದೊಂದಿಗೆ ಹಿಂತಿರುಗ್ತಾರೆ ಅಂತ ತಿಳಿಸಿದ್ದಾರೆ. ಇನ್ನು ಮತದಾನೋತ್ತರ ಸಮೀಕ್ಷೆಗಳ ಪ್ರಕಾರ BJP ನೇತೃತ್ವದ NDA ಗೆ ದೇಶದಲ್ಲಿ ಬಹುಮತ ಸಿಗುತ್ತೆ, ತಮಿಳುನಾಡಿನಲ್ಲಿ BJP ಖಾತೆ ತೆರೆಯುತ್ತೆ ಅಂತ ಬಹುತೇಕ ಸಮೀಕ್ಷೆಗಳು ತಿಳಿಸ್ತಾ ಇವೆ. Annamalai ತಮಿಳುನಾಡನ್ನ ಸವಾಲಾಗಿ ಸ್ವೀಕರಿಸಿದ್ರು. ಇಲ್ಲಿ BJP ತನ್ನ ಅಸ್ತಿತ್ವಕ್ಕಾಗಿ ಹೋರಾಟವನ್ನ ಮಾಡ್ತಾ ಇರೋದನ್ನ ನೋಡ್ತಾ ಇದ್ದೀವಿ. ಸ್ವತಃ ಪ್ರಧಾನಿ ನರೇಂದ್ರ ಮೋದಿಯವರೇ Koyambattur ಸೇರಿದ ಹಾಗೆ ತಮಿಳುನಾಡಿನ ಅನೇಕ ಕಡೆಗಳಲ್ಲಿ ಮೆಗಾ ರೋಡ್ ಶೋ ಮೂಲಕ ಅಬ್ಬರದ ಪ್ರಚಾರ ನಡೆಸಿದ್ರು. ಕರ್ನಾಟಕದಲ್ಲಿ ಐಪಿಎಸ್ ಅಧಿಕಾರಿಯಾಗಿದ್ದ Annamalai ವೃತ್ತಿ ಜೀವನ ಶುರು ಮಾಡಿದ್ದು ಕಾರ್ಕಳದಲ್ಲಿ. ಹೀಗಾಗಿ ಕಾರ್ಕಳದ ಜನರು Annamalai ಫಲಿತಾಂಶದ ಬಗ್ಗೆ ಕುತೂಹಲ ಇಟ್ಕೊಂಡಿದ್ದಾರೆ.